ಚಿಂಟು, ತಗೊಳ್ಳೋ, ಇದನ್ನ ತಗೊಂಡೋಗಿ ಆ ಪಕ್ಕದ ಮನೆ ಆಂಟಿ ಕೊಟ್ಬಿಟ್ಟು ಬರ್ತೀಯಾ?
ಆಯ್ತು ಅಂಕಲ್. ಅಂಕಲ್, ಅದೇನದು ಸ್ವಲ್ಪ ಓದಿ ಹೇಳಿ.
ಹಾಂ, ನೀನು ಇನ್ನೂ ಚಿಕ್ಕ ಹುಡುಗ, ನಿನ್ಗೆ ಗೊತ್ತಾಗಲ್ಲ ನಿನಗೆ.
ನಾನೇನ್ ಚಿಕ್ಕ ಹುಡ್ಗ ಅಲ್ಲ, ನನಗೆಲ್ಲ ಗೊತ್ತಾಗುತ್ತೆ.
ಏನೋ ಏನೋ ಗೊತ್ತಾಗದು ನಿನಗೆ?
ನೀವು ಅವ ಆಂಟಿಗೆ ಲವ್ ಲೆಟರ್ ಬರೀತಾ ಇದ್ದೀರಿ ತಾನೇ?
ಹಾಂ, ಎಲ್ಲ ಗೊತ್ತಾ ನಿನಗೆ? ಈ ವಯಸ್ಸಿಗೆ ಎಲ್ಲ ತಿಳ್ಕೊಬಿಟ್ಟಿದ್ಯಾ ನೀನು? ಕಳ್ಳ ನೀನು. ಕೊಡು, ತಗೋ, ಯಾರಿಗೂ ತೋರಿಸ್ತಾನೆ, ಆ ಆಂಟಿಗೆ ಕೊಡು, ಆಯ್ತಾ?
ಓಕೆ ಅಂಕಲ್, ಕೊಡ್ತೀನಿ.
ಏಯ್, ಬಾಯಿಗೆ ಹಾಕಬೇಡ ಕಣೋ, ಸರಿಯಾಗಿ ಇಟ್ಕೊಂಡು ಹೋಗು.
ನಂಗೆ ಗೊತ್ತು ಅಂಕಲ್ ಹೆಂಗ್ ಇಟ್ಕೋಬೇಕು ಅಂತ.
ಲೆಟರ್ ನೋಡಿ ತುಂಬ ಖುಷಿ ಪಟ್ಬಿಡ್ತಾಳೆ. ನಿಜವಾಗ್ಲೂ ಎಷ್ಟು ಖುಷಿಯಾಗುತ್ತೆ ಗೊತ್ತಾ?
ಆಂಟಿ, ತಕೊಳ್ಳಿ, ಪಕ್ಕದ ಮನೆ ಅಂಕಲ್ ಕೊಟ್ರು, ನಿಮ್ಗೆ ಕೊಡಿ ಅಂದ್ಬಿಟ್ಟು. ಅಂಕಲ್ ಕೊಟ್ರಾ? ಕೊಡು. ಆದ್ರೆ ಒಂದ್ ಕಂಡೀಷನ್ ಆಂಟಿ. ಏನು? ನೋಡಿ, ಇದನ್ನ ಜೋರಾಗಿ ಓದ್ಬೇಕಂತೆ, ಇಲ್ಲಾಂದ್ರೆ ಅವ್ರಿಗೆ ನೀವು ಕಂಡ್ರೆ ಇಷ್ಟ ಇಲ್ಲ ಅಂತ ಅರ್ಥವಂತೆ. ಎಂತ ಕಿಲಾಡಿ ನೀನು, ಕೇಳಿಸ್ಕೊಳಕ್ ಸಲುವಾಗಿ. ಹಾಗಲ್ಲ ಆಂಟಿ. ನಿನ್ನಂತ ಚೋಟಗಳದನ್ನ ಎಷ್ಟು ನೋಡಿದನೋ. ಕೊಡು ಕೊಡು. ಆಂಟಿ, ನಾನು ಕೇಳಿಸ್ಕೊಳ್ಳಲ್ಲ, ನಾನು ಆ ಕಡೆ ತಿರುಗಿ ಕಲ್ತೀನಿ, ನೀವು ಓದ್ಕೊಳ್ಳಿ. ಹಾ, ಸರಿ ಸರಿ, ಆಯ್ತು. ನನ್ನ ಪ್ರೀತಿಯ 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 ಯಾರೇ ನೀನು ಚೆಲುವೆಗೆ, ನಿನ್ನ ಪ್ರೀತಿಯ ಯಾರೋ ನೀನು ಚೆಲುವನ ಸಿಹಿ ಮುತ್ತುಗಳು. ಆ, ಏನ್ ಹಿಂಗ್ ಬರ್ದವ್ನೆ? ಅಯ್ಯೋ, ಎಷ್ಟು ಚಂದಾಗಿ ಬರ್ದವ್ನೆ. ನಿಜವಾಗ್ಲೂ ನಮ್ಮನೆ ಪಕ್ಕದಲ್ಲಿ ನೀನಿರೋದು ನಮ್ಮ ಅದೃಷ್ಟವೇ ಸರಿ. ನಿಜವಾಗ್ಲೂ ಎಷ್ಟೋ ಏಳು ಏಳು ಜನ್ಮದ ಹಿಂದೆ ನಾನು ನೀನು ಜೋಡಿಯಾಗಿದ್ವೇನೋ. ಈಗ ಮತ್ತೆ ಅದೊಂದು ಅವಕಾಶ ಸಿಕ್ಕೈತೆ. ನಾನಂತೂ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಇಂಥದ್ದೊಂದು ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ದೆ. ನನ್ನ ಬೆಳದಿಂಗಳ ಬಾಲೆಯನ್ನು ಯಾವಾಗ ನೋಡೋದು? ದಯವಿಟ್ಟು ನೀನು ತಿಳಿಸಿದರೆ ನಾನು ಜಾಗ ಫಿಕ್ಸ್ ಮಾಡ್ತೀನಿ. ನಾನು ಬೆಳದಿಂಗಳ ಬಾಲೆಯ? ಅಯ್ಯೋ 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 ಅಯ್ಯೋ. ಆದಷ್ಟು ಬೇಗ ನಿನ್ನ ಮುಖ ತೋರಿಸು. ನಿನ್ನ ಮುಖವನ್ನು ನೋಡಬೇಕು ಅಂತ ಕಾತುರದಿಂದ ಕಾಯ್ತಾ ಇದ್ದೀನಿ. ನಿಜವಾಗ್ಲೂ ನಾನು ಅಷ್ಟೇ ನಿನ್ನನ್ನು ತುಂಬ ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ. ನೀನು ಇಷ್ಟಪಡ್ತೀಯ ಅಂತ ನಾನು ಭಾವಿಸ್ತೀನಿ. ಅದಲ್ಲದೆ ಇನ್ನೊಂದು ಮುಖ್ಯವಾದ ವಿಷಯ ಏನು, ನನ್ನ ನಿನ್ನ ಮಧ್ಯದಲ್ಲಿ ಏಳೇಳು ಜನ್ಮದ ಅನುಬಂಧ ಇದೆ ಎಂದು ಅನಿಸ್ತಿದೆ. ಪಕ್ಕದ ಮನೇಲಿ ಬಾಡಿಗೆಗಿದ್ದಾರೆ ಅಂತ ಗೊತ್ತಾದ ತಕ್ಷಣ ನನಗೆ ನಿನ್ನ ಮೇಲೆ ಪ್ರೇಮ ಅಂಕುರವಾಗಿದೆ. ನಿಮ್ಮ ಮುಖ ನೋಡದೆ ಹೋದರೂ, ನೀವು ಯಾರು ಏನು ಅಂತ ಗೊತ್ತಿಲ್ಲದೆ ಹೋದರೂ ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ. ಅದೇನೋ ಗೊತ್ತಿಲ್ಲ, ಪಕ್ಕದ ಮನೆ ವೈಬು ತುಂಬ ಈ ಕಡೆ ಬರ್ತಾ ಇದೆ. ನನಗಂತೂ ನಿಜವಾಗ್ಲೂ ನಿಮ್ಮನ್ನ ನೋಡ್ದೇ ಇರೋಕ್ಕಾಗ್ತಾ ಇಲ್ಲ. ಆದರೆ ಈ ಓನರ್ ಆಂಟಿ ಸಂಪ್ರದಾಯಸ್ಥೆ ಆಗಿರೋದ್ರಿಂದ ಸ್ವಲ್ಪ ದಿನ ನಾವು ಈ ಥರನೇ ದೂರದಲ್ಲೇ ಈ ಲೆಟ್ರ್ ಮುಖಾಂತರನೇ ಪ್ರೀತಿಸೋಣ. ಅದಾದ ನಂತರ ನಾವಿಬ್ಬರೂ ಸೇರಿ ಮದುವೆಯಾಗಿ ಲೈಫಲ್ಲಿ ಸೆಟ್ಲಾಗೋಣ. ಮದುವೆಯ? ಅಯ್ಯೋ, ನಿನ್ನ ಬಗ್ಗೆ ನಾನು ತುಂಬ ತಿಳ್ಕೊಂಡಿದ್ದೀನಿ. ನಿನ್ನ ಗಂಡ ಮಿಲ್ಟ್ರಿಲಿ ಕೆಲಸದಲ್ಲಿರೋದು ಅಂತ ಕೇಳಿ ತುಂಬ ಖುಷಿಯಾಯಿತು. ನೀನು ಒಬ್ಬಂಟಿಯಾಗಿರೋದು ನನಗೆ ಸ್ವಲ್ಪ ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಅದರಿಂದ ನಾನು ನೀನು ಒಪ್ಪಿದರೆ ಜೋಡಿ ಆಗೋಣ.
ಆಗೋಣ ಆಗೋಣ, ಜೋಡಿ ಆಗೋಣ. ಇಂತಿ ನಿನ್ನ ಪ್ರೀತಿಯ ಪ್ರಣಯ ರಾಜ. ಇವ್ರ ಹೆಸರು ಪ್ರಣಯ ರಾಜ ಅಂತವಾ? ಸರಿ ಸರಿ. ಅಲ್ಲ, ಅವನ ಹೆಸರು ಮಾತ್ರ ಪ್ರಣಯ ರಾಜ. ನಾನು ಮಾದೇವಿ ಅಂದ್ರೆ ಚೆನ್ನಾಗಿರಕ್ಕಿಲ್ಲ. ಬೇರೆ ಏನಾರು ಬೇರೆ ಹೆಸರನ್ನ ಇಟ್ಕೊಬಿಡದ. ಈಗೇನಂತೆ, ಏನಾರು ಒಂದು ಒಳ್ಳೆ ಹೆಸರ ಇಟ್ಕೊಬಿಡಕ್ಕಾಯ್ತದೆ. ನಾನೀಗ ಲೆಟ್ರ್ ಬರ್ದು ಕಳಿಸ್ತೀನಿ. ಫುಲ್ ಖುಷಿ ಆಗ್ಬಿಡ್ಬೇಕು. ಅವನಿಗಿಂತ ಚಂದಾಗಿ ಬರ್ದ್ಬಿಡ್ತೀನಿ ಲೆಟ್ರ. ಏನ್ ಚೆನ್ನಾಗಿ ರೊಮ್ಯಾಂಟಿಕ್ ಆಗಿದ್ದರು, ಕಿವಿ ಪಾವನ ಆಗೋದ. ಚಿಂಟು, ಏನಂಟಿ? ನಾನೊಂದು ಲೆಟರ್ ಕೊಡ್ತೀನಿ, ಅದನ್ನ ತಕೊಂಡೋಗಿ ಅವ್ರು ಕೊಟ್ಟಿಯಾ? ಕೊಡ್ತೀನಿ ಕೊಡ್ತೀನಿ. ಆಮೇಲೆ ಆಂಟಿ, ನನ್ಗೇನ್ ಕೊಡ್ತೀರಿ? ನಾನು ಲೆಟರ್ ತಕೊಂಡೋಗಿ ಕೊಟ್ರೆ? ಏನ್ ಬೇಕು? ಚಾಕ್ಲೇಟ್ ಬೇಕಾ? ನನ್ಗೆ ಏನಾದ್ರು ಬೇರೆ ಕೊಡ್ಸಿ. ಆಯ್ತು ಆಯ್ತು, ನನ್ನ ಮದ್ವೆಗೆ ಒಂದ್ ಜೊತೆ ಬಟ್ಟೆ ತಗೊಡ್ತೀನಿ, ಆಯ್ತಾ? ಸರಿ ಆಂಟಿ, ಆಯ್ತು. ಅಂಕಲ್, ಅವ ಆಂಟಿ ಲೆಟರ್ ಕೊಡಕ್ಕೆ ಹೇಳಿದ್ರು.
ಹಾಂ, ಲೆಟರ್ ಕೊಟ್ರಾ? ನಿಜ ಒಪ್ಕೊಂಡ್ಲಾ? ಇಸ್ಕೊಂಡು ಖುಷಿಯಿಂದ ಇಸ್ಕೊಂಡ್ಲಾ?
ಹೌದು, ಖುಷಿ ಖುಷಿ ಇಸ್ಕೊಂಡ್ರು. ಹಂಗೆ ಅದು ಓದಾದ್ಮೇಲೆ ನಿಮ್ಗೆ ಈ ಲೆಟರ್ ಕೊಡು ಅಂತ ಕೊಟ್ರು.
ವೆರಿ ಗುಡ್, ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತೀಯಾ. ಕೊಡು ಕೊಡು, ನೋಡ್ತೀನಿ. ನನ್ನ ಪ್ರೀತಿಯ ಒಲುಮೆಯ ರಾಜ, ನೀನು ಪ್ರಣಯ ರಾಜ. ನಿನ್ನ ನೋಡಿ ನನಗೆ ನೋಡಿಲ್ಲ ಅಂದರೂ ಕೂಡ ತುಂಬ ತುಂಬ ಪ್ರೀತಿ ಉಂಟಾಗಿದೆ. ನಿಜವಾಗ್ಲೂ ನಿಮ್ಮ ಲೆಟರ್ ನೋಡಿದ ಮೇಲೆ ಅನ್ನಿಸ್ತು, ಎಷ್ಟು ಜನ್ಮ ಜನ್ಮದ ಅನುಬಂಧ ಇರ್ಬೋದು ನಮ್ಮದು ಅಂತ. ಯಾವುದೇ ಥರದ ಒಂದು ಥರದ ಡೌಟ್ ಇಲ್ಲ. ಹೋದ ಜನ್ಮದಲ್ಲಿ ನಾನು ನೀನು ಗಂಡ ಹೆಂಡತಿಯಾಗಿ ಅನ್ಯೋನ್ಯವಾಗಿ ಖಂಡಿತವಾಗ್ಲೂ ಸಂಸಾರ ಮಾಡಿರ್ತೀವಿ, ಅದರಲ್ಲಂತೂ ಏನೂ ಅನುಮಾನ ಇಲ್ಲ. ಅದಲ್ದೇ ನಿನ್ನ ಅಕ್ಷರ ನೋಡಿದ ಮೇಲೆ ಎಲ್ಲೋ ನೋಡಿರೋ ಥರ ನನಗೆ ಅನ್ನಿಸ್ತಿದೆ. ಯಾವುದೋ ಜನ್ಮದಲ್ಲಿ ನಾನು ನೀನು ಜೊತೇಲಿದ್ದು ಅಂತ ನನಗೆ ಭಾಸವಾಗ್ತಿದೆ. ತುಂಬ ಖುಷಿಯಾಗಿದೆ ನನಗಂತೂ. ನಿನ್ನ ಎಷ್ಟೊತ್ತಿಗೆ ನೋಡ್ತೀನಿ ಅಂತ ಅನಿಸಿದೆ. ಯಾವಾಗ ಆಗೋಣ ಮೀಟು? ಏನು ಈ ಲೆಟರ್ನ ಇಷ್ಟೊಂದು ರೊಮ್ಯಾಂಟಿಕ್ಕಾಗಿ ಬರೆದಿದ್ದಾಳಲ್ಲ, ನಿಜವಾಗ್ಲೂ ತುಂಬ ತುಂಬ ನನಗಂತೂ ತುಂಬ ಇಷ್ಟ ಆಗಿಬಿಟ್ಲು. ನನ್ನ ಪ್ರೀತಿಯ ಪ್ರಣಯ ರಾಜನಿಗೆ ತುಂಬ ಖುಷಿಯಾಯಿತು ನನಗೆ ನಿಮ್ಮ ಲೆಟರ್ ನೋಡಿ. ಹಾಗೆಯೇ ಆದಷ್ಟು ಬೇಗ ನಾವಿಬ್ಬರೂ ಮುಖಾಮುಖಿ ಭೇಟಿಯಾಗಿ ನಮ್ಮ ಮದುವೆ ವಿಷಯನ ನಮ್ಮ ತಾಯಿಗೆ ತಿಳಿಸ್ತೀನಿ. ನೀವೇನು ತಲೆಗೆಡ್ಸ್ಕೋಬೇಡಿ. ನನ್ನ ತಾಯಿ ನನ್ನ ಮದುವೆಗೆ ಯಾವುದೇ ಥರದ ತಕರಾರು ಮಾಡಲ್ಲ. ನನ್ನ ತಾಯಿ ತುಂಬ ಸಪೋರ್ಟಿವ್ ಆಗಿದ್ದಾರೆ, ನನಗೆ ಸಪೋರ್ಟ್ ಮಾಡ್ತಾರೆ. ನಾವಿಬ್ಬರು ಮದುವೆಯಾಗಿ ಆರಾಮಾಗಿ ಸಂಸಾರ ಮಾಡ್ಕೊಂಡು ನೆಮ್ಮದಿಯಾಗಿರೋಣ. You don't worry. ನಾನು ಯಾವುದೇ ಕಾರಣಕ್ಕೂ ಕೈ ಕೊಡಲ್ಲ. ನೀವು ಕೈ ಕೊಡಲ್ಲ ತಾನೇ? ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಕೈ ಕೊಡಲ್ಲ. ಇಂಥ ಒಳ್ಳೆ ಹುಡುಗಿ ಸಿಕ್ಕಿದಾಗ ಯಾರಾದರೂ ಕೈ ಕೊಡ್ತಾರಾ? ಆದಷ್ಟು ಬೇಗ ನಿಮ್ಮ ದಾರಿ ಕಾಯ್ತಾ ಇರುವ ನಿಮ್ಮ ಪ್ರೇಯಸಿ ಯಮುನಾ. ಆವ್ ಯಮುನಾ, ಎಂಥ ಹೆಸರು, ಎಷ್ಟು ಮುದ್ದಾಗಿದೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಎಷ್ಟೊತ್ತಿಗೆ ಅವಳು ನೋಡಬೇಕು ಅನಿಸ್ತಾ ಇದೆ. ಆದರೆ ಇವಾಗಲೇ ಬೇಡ, ಸ್ವಲ್ಪ ದಿನ ಇದೊಂಥರ ಚೆನ್ನಾಗಿದೆ. ಇದೇ ಥರ ಸ್ವಲ್ಪ ಲೆಟರಲ್ಲೇ ಲವ್ ಮಾಡ್ಕೊಂಡು ಅದಾದಮೇಲೆ ಮುಖ ನೋಡೋಣ. ಚಿಂಟು, ಒಂದು ಲೆಟರ್ ಕೊಡ್ತೀನಿ, ಮತ್ತೆ ಆಂಟಿ ಕೊಟ್ಬಿಟ್ಟು ಬರ್ತೀಯಾ?
ಸರಿ ಅಂಕಲ್, ಆಯ್ತು. ಸ್ವಲ್ಪ ದಿನ ಇದೇ ಥರ ಪತ್ರದಲ್ಲೇ ಪ್ರೇಮ ಮಾಡೋಣ, ಆಮೇಲೆ ಸಿಗೋಣ, ಆಮೇಲೆ ಮದುವೆ ಆಗೋಣ. ಇದೊಂಥರ ಪ್ರೀತಿ ತುಂಬ ಚೆನ್ನಾಗಿದೆ. ಈ ಅನುಭವ ಸ್ವಲ್ಪ ದಿನ ಅನುಭವಿಸೋಣ. ನಾನು ನೀನು ಮುಖಾಮುಖಿ ಆಗೋದೇ ಬೇಡ, ಇದೇ ಒಂಥರ ಚೆನ್ನಾಗಿದೆ. ಸದ್ಯದಲ್ಲೇ ಈ ಥರನೇ ಇರಲಿ, ಮತ್ತೆ ಬೇಕಾದರೆ ನೋಡೋಣ. ನಿನ್ನ ಪ್ರೀತಿಯ ಪ್ರಣಯ ರಾಜ. ಅಯ್ಯೋ, ಚಂದಾಗ ಅಕ್ಷರಗಳ ಎಲ್ಲೋ ನೋಡಿವ್ನಿ ಅನಿಸ್ತದಲ್ಲ. ಯಾವುದೋ ಜನ್ಮದ ಋಣಾನುಬಂಧ ಇರಬೇಕು, ಅದಕ್ಕೆ ಹೆಂಗೆ ಅನ್ನಿಸ್ತದೆ. ಎಲ್ಲೋ ಈ ಅಕ್ಷರ ನೋಡಿವ್ನಿ ಅನಿಸ್ತದೆ. ಅದು ಎಲ್ಲಿ ನೋಡಿವ್ನಿ ಅಂತ ಜ್ಞಾಪನ ಬರ್ತಾ ಇಲ್ವಲ್ಲ ನನಗೆ. ಎಲ್ಲಿ ನೋಡಿದ್ದನ ಕಣೆ? ಎಲ್ಲೋ ಓದ್ ಜನ್ಮದಲ್ಲಿ ನಾನು ಇವನು ಗಂಡ ಹೆಂಡತಿ ಆಗಿದ್ವೇನೋ, ಅಲ್ಲೆಲ್ಲ ನೋಡಿರ್ಬೇಕು. ಅದಿನ್ನೂ ಮೈಂಡಲ್ಲಿ ಕುಂತ್ಬಿಟ್ಟದೆ ಅನಿಸ್ತದೆ. ನಿಜವಾಗ್ಲೂ ಇಂಥ ಗಂಡ ಪಡೆಯೋಕ್ಕೆ ನಾನು ಏಳು ಏಳು ಜನ್ಮದಲ್ಲೂ ಅದೃಷ್ಟ ಮಾಡಿದೆ. ನಾನು ತುಂಬ ಅದೃಷ್ಟವಂತೆ.
ಮಾದೇವಿ, ಮಾದೇವಿ.
ಓನರ್ ಆಂಟಿ ಬಂದರು.
ಓ, ಏನ್ ಮಾಡ್ತಾ ಇದ್ದೀರಾ? ಏನಮ್ಮ ಮಾಡ್ತಾ ಇದ್ದೆ? ಚಿಂಟು ಏನ್ ಮಾಡ್ತಿದ್ದೆ?
ಆಂಟಿ, ಬನ್ನಿ ಕುತ್ಕೊಳ್ಳಿ.
ಏನಿಲ್ಲಮ್ಮ, ಇವನು ಇಲ್ಲಿದ್ನಲ್ಲ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಆಯ್ತಾ ಕೆಲಸ ಎಲ್ಲ?
ಅಯ್ಯೋ ಇಲ್ಲ ಆಂಟಿ, ಮಾಡ್ತಾ ಇದೆ ಕೆಲಸವ. ಅಷ್ಟಕ್ಕೆ ಚಿಂಟು ಬಂದಲ್ಲ, ಅದಕ್ಕೆ ಅವನ ಆಟ ಆಡಿಸ್ತಾ ಕುಂತಿದೆ.
ಹೌದಮ್ಮ, ಸರಿ ಅಮ್ಮ. ಚಿಂಟು ಬರ, ಊಟ ಮಾಡಿವಂತೆ.
ಅಯ್ಯೋ ಇರ್ಲಿ ಬಿಡಿ ಆಂಟಿ, ಇಲ್ಲೇ ಊಟ ಮಾಡ್ತಾನಂತೆ.
ಇಲ್ಲ ಇಲ್ಲ, ಅಲ್ಲಿ ಮಾಡಿರೋ ಅಡುಗೆಲ್ಲ ವೇಸ್ಟ್ ಆಗಲ್ವಾ? ಇರ್ಲಿ ಸುಮ್ಮನಿರು.
ಸರಿ ಸರಿ ಆಯ್ತು.
ಬಾ ಚಿಂಟು ಬಾ.
ಅಯ್ಯೋ ನಿಜವಾಗ್ಲೂ ನನಗೆ ಎಷ್ಟು ಇಷ್ಟ ಆಯ್ತು ಗೊತ್ತಾ? ಅವ್ನು ಬರ್ದಿರೋ ಲೆಟರ್ ಒಂದೊಂದು ಪದನೂ ಎಷ್ಟು ಚೆಂದಾಗಿ ಎಷ್ಟು ಅರ್ಥಪೂರ್ಣವಾಗದೆ ಅಂದರೆ ಭಾಳ ಖುಷಿ ಆಯ್ತದೆ. ಅಯ್ಯೋ ನನಗಂತೂ ಯಾವುದೋ ಜನ್ಮದಲ್ಲಿ ನನ್ನ ಗಂಡ ಆಗಿದ್ನೇನೋ ಅವನು ಅನಿಸ್ತದೆ. ಹೆಂಗೋ ದೇವ್ರದಿಂದ ಒಳ್ಳೆ ಸಿಕ್ತ. ಆದಷ್ಟು ಬೇಗನೆ ಮಕ ಮುಖಿ ನೋಡ್ಬಿಟ್ಟು ಮದುವೆ ಆಗ್ಬಿಡ್ತೀವಿ. ಹೆಂಗೋ ಲೈಫಲ್ಲಿ ಸೆಟ್ಲ್ ಆಗ್ಬಿಡ್ತೀನಿ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.